ನಿದ್ರೆಗೋಸ್ಕರ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಳ್ಳೋದು ಅತ್ಯಂತ ಅಪಾಯಕಾರಿ. ಅದರಿಂದ ಕ್ಯಾನ್ಸರ್ ಕೂಡ ಬರ್ಬೋದು, ಬಿ ಪಿ ಶುಗರ್ ಹೆಚ್ಚಾಗ್ಬೋದು, ನೂರಾರು ರೋಗಗಳು ಬರ್ಬೋದು. ಸ್ನಾನ ಮಾಡ್ಬೇಕು ಚೆನ್ನಾಗಿ. ರಾತ್ರಿ ಸ್ನಾನ ಮಾಡಿದ್ರೆ ಚೆನ್ನಾಗಿ ಮೈ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಅಂಗಾಲು, ಅಂಗೈ, ನೆತ್ತಿಗೆ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೆ ಭಕ್ತಿಯ ಶರಣ ಶರಣಾರ್ಥಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನಿದ್ರಾಹೀನತೆಯ ಸಮಸ್ಯೆಯನ್ನ ನಿವಾರಣೆ ಮಾಡತಕ್ಕಂತ ಪ್ರಾಣಾಯಾಮವನ್ನ ನೋಡೋಣ. ಮೊದಲು ಏನ್ ಮಾಡ್ಬೇಕಂದ್ರೆ ನೇರವಾಗಿ ಕುತ್ಕೋಬೇಕು. ತಲೆ, ಕುತ್ತಿಗೆ, ಬೆನ್ನುಹುರಿ ನೇರವಾಗಿರ್ಬೇಕು. ಈಗ ನಾವು ಮಾಡ್ತಾ ಇರ್ತಕ್ಕಂಥ ಪ್ರಾಣಾಯಾಮ ಅನುಲೋಮ ವಿಲೋಮ ಅಂತ ಕರೀತಾರೆ. ದೀರ್ಘವಾಗಿ ಒಂದು ಬಾರಿ ಉಸಿರು ತೆಗೆದುಕೊಳ್ಳಿ, ನಿಧಾನವಾಗಿ ಹೊರಗಡೆ ಬಿಡಿ. ಮತ್ತೊಮ್ಮೆ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಮೂರನೇ ಬಾರಿ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದ ಶ್ವಾಸವನ್ನು ಬಿಡಿ. ಎಡಭಾಗದಿಂದ ತೆಗೆದುಕೊಳ್ಳಿ, ಬಲಭಾಗದಿಂದ ಬಿಡಿ. ಬಲಭಾಗದಿಂದ ತೆಗೆದುಕೊಳ್ಳಿ, ಎಡಭಾಗದಿಂದ ಬಿಡಿ. ಇದನ್ನ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಕರೀತಾರೆ. ಇದನ್ನ ನಿರಂತರವಾಗಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಾಡ್ಬೇಕು. ಆಮೇಲೆ ಭ್ರಾಮರಿ ಪ್ರಾಣಾಯಾಮ. ಕಿವಿ, ಕಣ್ಣು, ಬಾಯಿ ಮುಚ್ಚಿರ್ತೇವೆ. ಉಸಿರು ತಗೊಂಡು ಉಸಿರು ಬಿಡ್ಬೇಕಾದ್ರೆ ಶಬ್ದ ಮಾಡೋದು. ಇದು ಭ್ರಾಮರಿ ಪ್ರಾಣಾಯಾಮ. ಇಲ್ಲಿದೆ ಅಲ್ಲ ಕಿವಿ ಬಾಗಿಲು, ಇದನ್ನ ಹಿಂಗ್ ಮುಚ್ಚೋದು. ಕಿವಿಲಿ ಏನು ಶಬ್ದ ಹೊರಗಡೆ ಕೇಳಿಸ್ಬಾರ್ದು. ಉಸಿರು ತಗೊಂಡು ಉಸಿರು ಬಿಡ್ಬೇಕಾದ್ರೆ ಹ್ಮ್ ಅನ್ನುವ ದುಂಬಿ ರೀತಿ ನಾದ ಮಾಡೋದು. ಇದನ್ನ ಮಾಡಿದರೆ ನಿಮ್ಮ ಮನಸ್ಸು ಪ್ರಸನ್ನವಾಗುತ್ತೆ, ಮೆದುಳು ರಿಲ್ಯಾಕ್ಸ್ ಆಗುತ್ತೆ, ಮೆದುಳಿಗೆ ಬೇಕಾಗುವಷ್ಟು ಆಕ್ಸಿಜನ್ ಸಪ್ಲೈ ಆಗುತ್ತೆ, ಮೆದುಳಿನಲ್ಲಿ ಈ ಮೆಲೋಟೋನಿನ್ ಹಾರ್ಮೋನ್ ಸೆಕ್ರೇಷನ್ ಸರಿಯಾಗುತ್ತೆ. ಮೆಲೋಟೋನಿನ್ ಹಾರ್ಮೋನ್ ಸೆಕ್ರೇಷನ್ ಆದ್ರೆ ಮಾತ್ರ ಚೆನ್ನಾಗಿ ನಿದ್ದೆ ಬರೋದು. ಹಾಗೆ ಈ ಅನುಲೋಮ ವಿಲೋಮ ಭ್ರಾಮರಿ ಪ್ರಾಣಾಯಾಮ ಮಾಡಿದ್ರೆ ಮೆದುಳಿನ ಎಲ್ಲ ಹಾರ್ಮೋನ್ಸ್ಗಳು ಬ್ಯಾಲೆನ್ಸ್ ಆಗಿ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಮೈಂಡ್ ರಿಲ್ಯಾಕ್ಸ್ ಆದ್ರೆ ಗಾಢ ನಿದ್ದೆ ಬರ್ತದೆ. ಗಾಢ ನಿದ್ದೆ ಬಂದ್ರೆ ಯಾವುದೇ ರೋಗ ಇದ್ರೂ ಕೂಡ ಆ ನಿದ್ರೆಯಲ್ಲೇ ಸರಿ ಆಗ್ತವೆ. Sleep is a good healer.
ಏನೇ ರೋಗ ಇರಲಿ ಅದು ವಾಸಿ ಆಗ್ಬೇಕಂದ್ರೆ ಗಾಢವಾಗಿ ನಿದ್ದೆ ಬರ್ಬೇಕು. ಆ ನಿದ್ರೆಗೋಸ್ಕರ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಳ್ಳೋದು ಅತ್ಯಂತ ಅಪಾಯಕಾರಿ. ಅದರಿಂದ ಕ್ಯಾನ್ಸರ್ ಕೂಡ ಬರ್ಬೋದು, ಬಿ ಪಿ ಶುಗರ್ ಹೆಚ್ಚಾಗ್ಬೋದು, ನೂರಾರು ರೋಗಗಳು ಬರ್ಬೋದು. ಅದಕ್ಕಾಗಿ ನಿದ್ರೆ ಮಾತ್ರ ಇಲ್ಲದೆ ಗಾಢವಾಗಿ ನಿದ್ದೆ ಮಾಡಕ್ಕೆ ಅನುಲೋಮ ವಿಲೋಮ ಒಂದು ಹದಿನೈದು ನಿಮಿಷ, ಭ್ರಾಮರಿ ಒಂದು ಹತ್ತು ನಿಮಿಷ ಮಾಡಿ. ಅದ್ರ ಜೊತೆಗೆ ಏನ್ ಮಾಡ್ಬೋದು ಅಂದ್ರೆ, ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಇದನ್ನ ಮಲಗೋ ಹಾಸಿಗೆಯಲ್ಲಿ ಕುತ್ಕೊಂಡೇ ಮಾಡಿ. ಅದಕ್ಕಿಂತ ಮೊದಲು ನೀವೇನ್ ಮಾಡ್ಬೇಕಂದ್ರೆ ಸ್ನಾನ ಮಾಡ್ಬೇಕು ಚೆನ್ನಾಗಿ. ರಾತ್ರಿ ಸ್ನಾನ ಮಾಡಿದ್ರೆ ಚೆನ್ನಾಗಿ ಮೈ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಅಂಗಾಲು, ಅಂಗೈ, ನೆತ್ತಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಸವರಿ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಮೂಗಿನಲ್ಲಿ ಒಂದ್ ನಾಲ್ಕ್ ನಾಲ್ಕು ಹನಿ ಆ ಕೊಬ್ಬರಿ ಎಣ್ಣೆ ಹಾಕಿ, ಕಣ್ಣಲ್ಲಿ ಒಂದ್ ನಾಲ್ಕು ಹನಿ ಕೊಬ್ಬರಿ ಎಣ್ಣೆ ಹಾಕಿ, ಕೂಲ್ ಆಗುತ್ತೆ, ಪ್ರಶಾಂತವಾಗುತ್ತೆ ಮನಸ್ಸು. ನಾಭಿಗೆ, ಹೊಕ್ಕಳಿಗೆ ಒಂದ್ ನಾಲ್ಕು ಹನಿ ಕೊಬ್ಬರಿ ಎಣ್ಣೆ ಹಾಕಿ. ಇದಿಷ್ಟು ಮಾಡಿ ಇದಿಷ್ಟು ಮಾಡಿ ಮಲಗೋ ಸಂದರ್ಭದಲ್ಲಿ ಎಣ್ಣೆ ಚಿಕಿತ್ಸೆ ಮಾಡಿ. ಈ ಪ್ರಾಣಾಯಾಮ ಮಾಡಿ ಮಲ್ಕೋತಿರಲ್ಲ, ಅವಾಗ ಎಣ್ಣೆ ಚಿಕಿತ್ಸೆ ಮಾಡಿ. ಪ್ರಾಣಾಯಾಮ ಮಾಡೋದಕ್ಕಿಂತ ಮೊದಲು ಸ್ನಾನ ಮಾಡಿರ್ಬೇಕು. ಇದಿಷ್ಟು ಮಾಡಿದ್ರೆ ಮತ್ತೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಎರಡು ತಾಸು ಯಾವುದೇ ಕಾರಣಕ್ಕೂ ಮೊಬೈಲು, ಟಿವಿ ನೋಡಿರಬಾರ್ದು, ಲೈಟ್ ನಲ್ಲಿ ಎಕ್ಸ್ಪೋಸ್ ಆಗಬಾರ್ದು. ಸ್ವಲ್ಪ ಕತ್ತಲೆ ವಾತಾವರಣದಲ್ಲಿ ಇವನ್ನೆಷ್ಟೆಲ್ಲ ಮಾಡಿ ನೀವು ಮಲಗಿದ್ರೆ ಸುಖಕರವಾದ ನಿದ್ರೆ. ಯಾರಿಗೆ ಸುಖಕರವಾದ ನಿದ್ದೆ ಇರ್ತದೆ ಅವ್ರು ಇಡೀ ದಿನ ಉಲ್ಲಾಸಭರಿತರಾಗಿ ಕೆಲಸ ಮಾಡ್ತಾರೆ. ಅಷ್ಟು ಶಕ್ತಿ ನಿದ್ರೆಗಿದೆ. ಪರಮ ಔಷಧಿ ಅಂದ್ರೆ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ಪರಮ ಔಷಧಿ ಅಂದ್ರೆ ನಿದ್ರೆ. ಆಹಾರವೇ ಔಷಧಿ, ನಿದ್ರೆಯೇ ಔಷಧಿ, ಗಾಳಿಯೇ ಔಷಧಿ, ನೀರೇ ಔಷಧಿ ಅಂತೇಳಿ ನಮ್ಮ ಯೋಗಶಾಸ್ತ್ರ, ಆಯುರ್ವೇದ ಶಾಸ್ತ್ರ ಹೇಳುತ್ತೆ. ಅದಕ್ಕೆ ಇದರ ಸದ್ಬಳಕೆ ಮಾಡ್ಕೊಂಡು ಆರೋಗ್ಯ ನೆಮ್ಮದಿಯಿಂದ ಬದುಕೋಣ. ಹೆಚ್ಚಾದ್ರೆ ಆಯುರ್ವೇದದಲ್ಲಿ ವಮನ ಮತ್ತು ಶಿರೋಧಾರ ಚಿಕಿತ್ಸೆಯನ್ನ ಮಾಡಿ ಆ ಸಮಸ್ಯೆಗೆ ರೂಟ್ ಕಾಸ್ ಇಂದ ನಾವು ಪರಿಹಾರವನ್ನ ಕಂಡುಕೊಳ್ಬಹುದು ಅಂತಕ್ಕಂಥ ಮಾತನ್ನ ಹೇಳ್ತಾ ಮಾಹಿತಿನೆಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರಕ್ಕೆ ತಾವು ಭಾಗವಹಿಸೋದ್ರ ಮೂಲಕ ಆರೋಗ್ಯ ಮತ್ತು ನೆಮ್ಮದಿಯ ಜೀವನವನ್ನ ನಡೆಸಬಹುದು. ಆ ಶಿಬಿರ ಪ್ರತಿ ತಿಂಗಳು ಇಪ್ಪತ್ತಾರರಿಂದ ಮೂವತ್ತರವರೆಗೆ ಇರ್ತದೆ. ನಾವೇ ನೇರವಾಗಿ ಆ ಶಿಬಿರದಲ್ಲಿ ಖುದ್ದಾಗಿ ನಿಮಗೆ ಆರೋಗ್ಯ ಸೂತ್ರಗಳನ್ನ, ಯೋಗ ಪ್ರಾಣಾಯಾಮಗಳನ್ನ ತಿಳಿಸ್ಕೊಡ್ತೇವೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.